ಓ ಡೆನ್ನ ಡೆನ್ನ ನಾವು ಡೆನ್ನ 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 ನಾವು ಡೆನ್ನ ಡೆನ್ನ ಡೆನ್ನ. ತಿರುಮೇರಿ ಕೊಂಡು ಉದ್ಯ ಉದಿಪಣ ಅಂಗ ತಿರುಬಣ್ಣಗ ತಾರೆದಾತು ತೋರೋಡು ಕಂಗಿನಾತು ಉದ್ದೋಡು ಬಚ್ಚಿರದಾತು ಬಮೋಡು ಗೋಳಿನಾತು ಬಂಬಲೋಗು ಸುಣ್ಣದಾತು ಬೊಲ್ಪುಡು ಅತ್ರೋದಾತು ಉರುಂಟುಗು ಒಂಟೆನಾತು ಸಣ್ಣ.
ನಮ್ಮ ತುಳುನಾಡು ಸಾರಮಾನ್ಯ ದೈವಲು ಆರಾಧನೆ ಪಡೆಯೊಂದು ಉಲ್ಲ. ಕೆಲವು ಭೂಮಿ ಉಂಡಾನಗ ಉಂಡಾಯಿನ ದೈವಲಾಂಡ ನಾನ ಕೆಲವು ಪ್ರಾಣಿ ಮೂಲ ದೈವಲುಲ ಉಲ್ಲ. ಈತ್ ಅತ್ತಾಂದೆ ಮನುಷ್ಯ ಮೂಲದ ದೈವಲುಲ ಆರಾಧನೆ ಪಡೆಯೊಂದು ಉಲ್ಲ. ಮನುಷ್ಯ ಮೂಲ ದೈವಲು ಮಾನವ ರೂಪಡು ಉಪ್ಪುನಗ ಸತ್ಯ ಧರ್ಮಗು ಹೋರಾಟ ಮಲ್ತದು ಅಕಾಲಿಕ ಮರಣ ಆದು ದೈವತ್ವ ಪಡೆಯಿನ ರೋಚಕವಾಯಿನ ದುರಂತಮಯವಾಯಿನ ವಿಚಾರ ತುಳುನಾಡುದ ಚರಿತ್ರೆಡು ಉಂಡು. ಇಂಚಿತ್ತಿನ ಚರಿತ್ರೆ ಉಪ್ಪುನ ಕತೆನೆ ಕಲ್ಕುಡ ಕಲ್ಲುರ್ಟಿ ಚರಿತ್ರೆ. ಜೈನ ಕಾಶಿ ಪಂದ್ ಪುರಪು ಪಡೆಯಿನ ಮೂಡಬಿದ್ರೆಡ್ ಜೈನ ಸಮುದಾಯದ ಪ್ರಧಾನ ದೈವವಾದ ದೈವ ಕಲ್ಕುಡೆ ಆರಾಧನೆ ಪಡೆವೊಂದು ಉಲ್ಲೆ. ನೂಲುದಾದು ವ್ಯತ್ಯಾಸ ಇತ್ತಿನ ವಿಶ್ವ ಪ್ರಸಿದ್ಧಿ ಪಡೆಯಿನ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನು ಸರಿ ಮಲ್ತುದು ಕೆತ್ತಿನನೇ ಆರಾಧ್ಯ ಶಕ್ತಿ ಬೀರಕಲ್ಕುಡೆ. ವಿಶ್ವಕರ್ಮ ಸಮುದಾಯಗ್ ಸೇರ್ನಂಚಿತ್ತಿನ ಶಂಭು ಕಲ್ಕುಡೆ ಬೊಕ್ಕ ಬುಡೆದಿ ಅಜ್ಜಾವೇದಿ ಮಜಿಪೂಜಿ ಕಾಳಿಂಗ ದೇಶೊಡು ಪಂಡ ಇತ್ತೆದ ಬೆದ್ರದ ಮಾರ್ನಾಡು ಆಚಾರಿ ಬೆಟ್ಟು ಪನ್ಪುನ ಜಾಗೆಡ್ ಬದುಕೊಂದಿತ್ತೇರು. ಶಂಭು ಕಲ್ಕುಡೆ ಕಲ್ಲುದ ಕೆತ್ತನೆಡ್ ಭಾರೀ ಪುರಪು ಪಡೆಯಿನೆರ್ದಾವರ ಶ್ರವಣಬೆಳಗೊಳದ ಚಾವುಂಡರಾಯ ಜೈನ ಅರಸೆರು ಶಂಭು ಕಲ್ಕುಡಗು ಓಲೆ ಕಡಪವೆರು. ಎಂಕುಲೆನ ರಾಜ್ಯಡ್ ಗೊಮ್ಮಟೇಶ್ವರನ ಮೂರ್ತಿ ಬೊಕ ಚಾವಡಿದ ಕೆತ್ತನೆ ಆವೊಡೂಂದು ಪಂದ್ ಓಲೆಡ್ ಒಕ್ಕಣೆ ಬರೆದುಪ್ಪುಂಡು. ಅರಸೆರ್ನ ಓಲೆಗ್ ಸರಿಯಾದ್ ಶಂಭು ಕಲ್ಕುಡೆ ಶ್ರವಣಬೆಳಗೊಳಗ್ ಪೋವರೆ ನಿರ್ಧಾರ ಮಲ್ಪುವೆ.
ಶಂಭು ಕಲ್ಕುಡಗ್ ಮೂಜಿ ಜನ ಜೋಕುಲು. ಅಕುಲು ಮಲ್ಲೆ ಆಯ್ಲೆಕಾನೆ ಮೂಲ ಕಸುಬುಡು ಅಲ್ಬಗ ಪಡೆವೊಂದು ಪೋಪೆರು. ಒರಿ ಕಲ್ಲು ಕೆತ್ತನೆ, ರಡ್ಡನೆದಾಯೆ ಬಂಗಾರದ ಕೆಲಸ, ಮೂರನೇದಾಯೆ ಮರ ಕೆತ್ತನಡೆ ಪುರಪು ಪಡೆವೊನ್ವೆರು. ಈ ಸಮಯಡು ಬುಡೆದಿ ಆಜಿ ಪೋದು 7 ತಿಂಗೊಳ್ದ ಬಂಜಿನಾಲ್ ಆದುಪ್ಪುವಲು. ತಿನಿಯರೆ ಮೀಯರೆ ಸೌಕರ್ಯ ದಾದ ಬೋಡು ಅವೇನು ಪೂರಾ ವ್ಯವಸ್ಥೆ ಮಲ್ತುದು ಶಂಭು ಕಲ್ಕುಡೆ ಶ್ರವಣ ಬೆಳಗೊಳಗು ಪೋಪೆ. 9 ತಿಂಗಳು ಆನಗ ಅಜ್ಜಾವೇದಿಗೆ ರಡ್ಡು ಜನ ಅಮರ್ ಜೋಕುಲು ಪುಟ್ಟುವೇರು. ಅಕ್ಲೆ ಬೀರ ಕಲ್ಕುಡೆ ಬೊಕ ಕಾಳಮ್ಮ. ಜೀವನ ಸಾಗಾಯರೆ ಬೋಡಾದು ಅಜ್ಜಾವೇದಿ ಮಾರ್ನಾಡ್ ಗುತ್ತದ ಇಲ್ಲಗು ಬೇಲೆಗು ಪೋಪಲು. ಇಂಚಿ ಬೀರ ಕಲ್ಕುಡೆ ಬೊಕ ಕಾಳಮ್ಮ ಮಲ್ಲೆ ಆಯಿಲೆಕಾನೆ ಮೂಲ ಕಸುಬುಡು ಅಲ್ಬಗ ಪಡೆವನ್ವೇರು. ಒಂಜಿ ದಿನ ಬೀರ ಕಲ್ಕುಡೆ ಅಪ್ಪೆ ಅಮ್ಮೆರು ಓಲು ಉಲ್ಲೇರು ಕೇನಗ ಅಪ್ಪೆ ಪಂಡಲು ಅಮ್ಮೆರು ಶ್ರವಣ ಬೆಳಗೊಳಗು ಮೂರ್ತಿ ಕೆತ್ತರೆ ಪೋತೇರು ನನಲಾ ಬೈದುಜೇರು ಎಂದು ಪಂಡಲು. ಅವೆನು ಕೇಂದು ಬೀರ ಕಲ್ಕುಡಗು ಬೇಜಾರ್ ಆಪುಂಡು. ಬೇಜಾರ್ ಮಲ್ತೊಂದು ಅಮ್ಮೆರಿನ ನಾಡೊಂದು ಶ್ರವಣ ಬೆಳಗೊಳಗು ಪೋಪೆ. ಮೂರ್ತಿ ಕೆತ್ತುದು ಬಚ್ಚೆಲ್ ಪೋಯರೆ ಬರೀಟ್ ಕುಲ್ಲುದಿತ್ತಿನ ಶಂಭು ಕಲ್ಕುಡೆ ಒಂಜಿ ಬಾಲೆ ನಡತೊಂದು ಬರ್ಪುನೆನ ತೂಪೆ. ಈ ದೂರ ಪೋಪುನ ಬಾಲೆ ಒಲ್ಪಾರ್ದು ಬತ್ತಿನಾಂದ್ ಶಂಭು ಕಲ್ಕುಡೆ ಕೇನ್ನಗ ಯಾನ್ ಶಂಭು ಕಲ್ಕುಡನ ಮಗೆ ಬೀರ ಕಲ್ಕುಡೆ ಎಂದು ಬತ್ತಿನ ವಿಚಾರನ ತೀರಿಪಾವೆ. ಉಂದೆನು ಕೇಂದು ಭಾರೀ ಖುಷಿಯಾಯಿನ ಶಂಭು ಕಲ್ಕುಡೆ ಈ ಎನ್ನ ಮಗಿನ ಮಗ ಪಂದು ಅರ್ಕುದು ಪತೊನ್ವೆ. ಬೊಕ್ಕ ಬೀರ ಕಲ್ಕುಡೆ ಎಂಕ್ ಈರು ಕೆತ್ತಿನ ಮೂರ್ತಿ ತೂವೊಡುಂದು ಪನ್ನಗ ಶಂಭು ಕಲ್ಕುಡೆ ಮೂರ್ತಿನು ತೋಜಾವೆ. ಅವೇನು ತೂಯಿನ ಬೀರ ಕಲ್ಕುಡೆ ಮೂರ್ತಿದ ಭುಜಡ್ ನೂಲುದಾದ ವ್ಯತ್ಯಾಸ ಉಂಡು ಅತೆ ಅಮ್ಮೆರೆ ಎಂದು ಪನ್ಪೆ. ಈ ವಿಚಾರಕ್ಕೆಂದು ಶಂಭು ಕಲ್ಕುಡಗು ಭಾರೀ ಮಂಡೆ ಬೆಚ್ಚ ಆಪುಂಡು. ನೆನ್ನು ಅರಸರಿ ತೂಂಡ ದಾದ ಪನ್ವೆರು ಪಂದು ಆಯೆ ಆತ್ಮಹತ್ಯೆ ಮಲ್ತೊನುವೆ. ಅಮ್ಮೇರು ಜೀವ ಗೆತ್ತೊಂದಿನಕ್ ಬೇಜಾರಡು ಬೀರ ಕಲ್ಕುಡೆ ನೂಲುದಾದ ವ್ಯತ್ಯಾಸ ಇತ್ತಿನ ಮೂರ್ತಿನ ಕೆತ್ತದು ಸರಿ ಮನ್ಪುವೆ. ಈ ವಿಚಾರೋಡು ಬೀರ ಕಲ್ಕುಡೆ ಭಾರಿ ಪುರಪು ಪಡೆವನ್ವೆ. ಪುರಪು ಪಡೆವೊಂದು ಊರುಗು ಬತ್ತಿನ ಬೀರ ಕಲ್ಕುಡಗು ಭಾರಿ ಪುಗಾರ್ದೆ ತಿಕ್ಕೊಂಡು. ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರನ ಮೂರ್ತಿನ ತುಯಿನ ಕಾರ್ಲದ ಭೈರವಸೂಡ ಅರಸೆರು ಎನ್ನ ಸಾಮ್ರಾಜ್ಯಡ್ಲ ಅಂಚಿತ್ತಿನನೆ ಮೂರ್ತಿ ಕೆತ್ತೊಡೊಂದು ಪಂದು ಬೀರ ಕಲ್ಕುಡಗು ಓಲೆ ಕಡಪವೇರು. ಓಲೆಗ್ ಸರಿಯಾದ ಬೀರ ಕಲ್ಕುಡೆ ಕಾರ್ಲದ ಗೊಮ್ಮಟೇಶ್ವರನ ಮೂರ್ತಿನ ಕೆತ್ತುವೆ. ಒಂದು ಸುಮಾರು 50 ಅಡಿ ಎತ್ತರದ ಏಕಶಿಲಾ ಮೂರ್ತಿ ಆದುಕೊಂಡು. ನೆನ್ನು ಒಂಜಿ ರಾತ್ರಿ ಒಂಜಿ ಪಗೆಲ್ಟು ಬೀರ ಕಲ್ಕುಡೆ ಕೆತ್ತದ ಮುಗಿತೆಗೆ. ನೆರ್ದ ಬೊಕ್ಕ ನನಲ ಹೆಚ್ಚು ಪುಗಾರ್ತೆ ಬತ್ತಿನ ಬೀರ ಕಲ್ಕುಡಗು ವೇಣೂರು ಅರಸರು ಎನ್ನ ಸಾಮ್ರಾಜ್ಯಡುಲ ಗೊಮ್ಮಟೇಶ್ವರನ ಮೂರ್ತಿನ ಕೆತ್ತೊಡೊಂದು ಪಂದು ಬಿನ್ನಹ ಮಲ್ತೊನ್ವೆರು.
ಉಂದೆಕ್ಕು ಬೀರ ಕಲ್ಕುಡೆ ಒಪ್ಪಿಗೆ ಕೊರ್ಪೆ. ಈ ವಿಚಾರ ಕಾರ್ಲದ ಭೈರವ ಅರಸರಿಗೆ ಗೊತ್ತಾಪುಂಡು. ಕೋಪ ಬತ್ತಿನ ಕಾರ್ಲದ ಅರಸೆರು ಬೀರ ಕಲ್ಕುಡನ ಒಂಜಿ ಕೈ ಬೊಕ ಒಂಜಿ ಕಾರನು ಕಡ್ಪುವೆರು. ಆಂಡಲ ಹಠ ಪತ್ತಿನ ಬೀರ ಕಲ್ಕುಡೆ ವೇಣೂರು ಗೊಮ್ಮಟೇಶ್ವರನ ಮೂರ್ತಿನ ಒಂಜಿ ಕೈ ಒಂಜಿ ಕಾರಡೆ ಕೆತ್ತುವೆ. ಇಂಚಿತ್ತಿನ ಭಾರಿ ಕೌಶಲ್ಯನೆ ತೇರಿನ ಬೀರ ಕಲ್ಕುಡನ ಒರಿದಿನ ಒಂಜಿ ಕೈ ಒಂಜಿ ಕಾರನ್ನ ವೇಣೂರು ಅರಸೆರು ಕಡ್ಪುವೆರು. ಇಂಚಿ ಕಾರ್ಲಗ್ ಪೋತಿನ ಬೀರ ಕಲ್ಕುಡನು ನಾಡೊಂದು ಮೆಗ್ದಿ ಕಾಳಮ್ಮ ಕಾರ್ಲಗ್ ಪೋಪಲು. ವೇಣೂರು ಮಹಾಲಿಂಗೇಶ್ವರ ದೇವಸ್ಥಾನದ ಬರಿಟ್ ಮಾಂಸದ ಮುದ್ದೆಯಾದು ಬೂರ್ದಿಪ್ಪುನ ಬೀರ ಕಲ್ಕುಡನು ಕಾಳಮ್ಮ ತೂದು ಜೋರು ಬುಲಿಪುವಲು. ನಿಕ್ ದಾದಾಂಡ್ ಅಣ್ಣಾಂದು ಪಂದು ಬುಲಿತೋಂದು ಕೇನಗ ನಡತಿನ ವಿಚಾರನು ಬೀರ ಕಲ್ಕುಡೆ ಪನ್ಪೆ. ಆತಿನ ಅನ್ಯಾಯ ತೂದು ರಡ್ಡು ಜನಲ ಜೋಗ ಬುಡುದು ಮಾಯ ಸೇರುನ ತೀರ್ಮಾನ ಮಲ್ಪುವೇರು. ಅಂಚಾದ್ ಅಲ್ಪನೆ ಇತ್ತಿನ ಉಗ್ಗೆಲಿಗೆ ಲಾಗಿದು ಪ್ರಾಣಗೆ ತೊನ್ವೇರು. ಅಲ್ಪಾರ್ದ ಬೊಕ್ಕ ಮಾಯ ಸೇರಿನ ಕಾಳಮ್ಮ ಬೊಕ್ಕ ಬೀರ ಕಲ್ಕುಡೆ ಮಾಯಡು ಬೆತ್ತ ಮಣಿ ಪಡೆವೊಂದು ಬೆದ್ರದ ಎತ್ತರದ ಪ್ರದೇಶ ಆದುಪುನ ಬಂಡಸಾಲೆಗು ಬತ್ತುದು ಅಲ್ಪ ನೆಲೆ ಆಪೆರು. ಅನ್ಯಾಯ ಮಲ್ತಿನ ಕಾರ್ಲದ ಅರಸರೆಗ್ ಪ್ರಾತಿಕಾರ ತೀರಿಪಾವೆರೆ ಸುರು ಮಲ್ಪುವೇರು. ಅರಸರೆಗ್ ಉಂದು ದಾನೆ ಮಾತಾ ವಿಚಾರಡ್ಲ ವ್ಯತ್ಯಾಸ ಬರೊಂದು ಉಂಡು, ಸೋಲು ಬರೊಂದು ಉಂಡು ಪಂದು ಉಬಾರ್ದ ವೈಲಾಯರೆನಿಲ್ಲೆತ್ತುದು ಪ್ರಶ್ನಾ ಚಿಂತನೆ ದೀಪೇರು. ಆ ಪೊರ್ತುಡು ಕಲ್ಕುಡ ಕಲ್ಲುರ್ಟಿ ದೈವಲೆನ ಕಾರಣಿಕ ತೋಜಿದು ಬರ್ಪುಂಡು. ಈ ಸಂದರ್ಭಡ್ ವೈಲಾಯರೆನ ಮನೆಟ್ ಕಲ್ಲುರ್ಟಿ ಉದಿತು ಉಂತುವಲು. ವೈಲಾಯರೆ ಇರೆಗ್ ಎಂಕ್ಲೇನು ಪತ್ತೆರ ಬಲ್ಲಿ, ಈರು ಈರ್ನ ಸಾದಿ ಪತ್ತುಲೆ, ಎಂಕ್ಲೇನು ಈರ್ನ ಇಲ್ಲಡು ಆರಾಧನೆ ಮನ್ಪುಲೆಂದು ನುಡಿ ಕೊರ್ಪಲ್ಲು ಕಲ್ಲುರ್ಟಿ. ವೈಲಾಯರ್ನ ಇಲ್ಲದ ದೈವವಾದ ಆರಾಧನೆ ಪಡೆಯೊಂದಿತ್ತಿನ ಕಲ್ಕುಡ ಕಲ್ಲುರ್ಟಿ ಕಲ್ಲೇಗ ಕಡಂಬು ಪನ್ಪಿನ ಚಿತ್ತಿನ ಪ್ರದೇಶಡ್ ನೆಲೆ ಆಪೆರು. ಒಂಜಿ ದಿನ ಸಜಿಪ ಮಾಗನೆದ ದೈವಲು ನಾಲ್ಕತ್ತಾಯ ಬೊಕ್ಕ ಪರಿವಾರ ದೈವಲಿನ ನೇಮ ಆನಗ ಒಂಜಿ ವ್ಯಕ್ತಿನ ಮೈಟ್ ಬತ್ತುದು ಎಂಕ್ ಮುಲ್ಪ ನೆಲೆ ಆವರೆ ಜಾಗ ಬೋಡುಂದು ಕೇನ್ವಲು ಕಲ್ಲುರ್ಟಿ. ನಿನ್ನ ತುಯಿನ ಅಲ್ಪದ ಗುರಿಕಾರೆರು ಆ ವ್ಯಕ್ತಿನ ಪಿದೈ ಪಾಡ್ರೆ ತೂಪೆರು. ಆಂಡ ಸಂದರ್ಭ ಕೈ ಮೀರ್ದು ಪೋನಾಗ ದೈವಲು ಆ ವ್ಯಕ್ತಿಡ ವಿಚಾರಣೆ ಮಲ್ಪುವೆರು. ಈ ಏರು ನಿಕ್ ದಾನೆ ಆವಡೊಂದು ಕೇನಾಗ ಯಾನ್ ಕಲ್ಲುರ್ಟಿ ದೈವ, ಎಂಕ್ ಮುಲ್ಪ ನೆಲೆ ಆವರ ಜಾಗೆ ಬೋಡೊಂದು ಕಲ್ಲುರ್ಟಿ ಕೇನುವಲು. ಅಪಗ ಆ ದೈವೋ ಈ ದೈವನೇ ಅಂದಂದು ಆಂಡ ನಿನ್ನ ಕಾರಣಿಕ ತೋಜಾವು ಪಂದು ಪನ್ಪ.
ಅಪಗ ಕಲ್ಲುರ್ಟಿ ನಾಲ್ಕತ್ತಾಯ ದೈವದ ಸಿರಿಮುಡಿಟ್ ಸೂಪಾರ್ದು ತೆಕ್ಕವಲು. ಅಂಚ ಕಾರ್ಣಿಕ ತೋಜಾಯಿನ ಕಲ್ಲುರ್ಟಿ ದೈವಗುಲ ಮಾಗಣದ ದೈವಲೆಗುಲ ಒಡಂಬಡಿಕೆ ಆಪುಂಡು. ಐನ ಪ್ರಕಾರವಾದ ಕಲ್ಲುರ್ಟಿ ದೈವ ಮಿತ್ತ ಮಜಲದ ಕಲ್ಲುಡು ನೆಲೆ ಆಪಲು. ಆ ಕಲ್ಲುನು ಗುಡ್ಡ ಮೂಲ್ಯರು ಪನೋಲಿ ಬೈಲುಗು ಕೊನತ್ತದು ಆರಾಧನೆ ಮಲ್ತೇರು. ಪಣೋಲಿ ಬೈಲ್ಡು ನೆಲೆ ಆದಿಪ್ಪುನ ಕಲ್ಕುಡ ಕಲ್ಲುರ್ಟಿಗು ಅಗೇಲು ಸೇವೆ ಕೋಲ ಸೇವೆ ನಡತೊಂದು ಬರ್ಪುನ ಊರ ಪರವೂರ್ದ ಭಕ್ತಿರೆಗ್ ಅಭಯದ ನುಡಿ ಕೊರ್ದು ಕಾತೊಂದುಲ್ಲೆರು. ಇನಿ ತುಳುನಾಡುದ ಪ್ರತಿ ಇಲ್ಲಡು ದಿನನಿತ್ಯ ಆರಾಧನೆ ಪಡೆವೊಂದು ಮಾತೇರೆಲ್ಲ ಎನ್ನ ಸಂಸಾರ ಪಂದೆ ಎನ್ನುದು ಕಾಪುನ ಶಕ್ತಿಲೇ ಕಲ್ಕುಡ ಕಲ್ಲುರ್ಟಿ ದೈವಲು.